ನಮಸ್ಕಾರ ಕರ್ನಾಟಕ. ಡೈರೆಕ್ಟಾಗಿ ಸಬ್ಜೆಕ್ಟ್ಗೆ ಏನಂತಂದರೆ, ಪಬ್ಲಿಕ್ ಟಿವಿ ರಂಗಣ್ಣ ಡಿಫಮೇಷನ್ ಕೇಸ್ ಹಾಕ್ತೀನಿ ಅಂತ ತನ್ನ ಪ ಇದನ್ನು ಪಬ್ಲಿಕ್ ಟಿವಿ ಚಾನಲಲ್ಲಿ ಹಾಕೊಂಡಿದ್ದಾನೆ. ರಂಗಣ್ಣ ರಂಗಣ್ಣ ಚಾನಲಲ್ಲಿ ಹಾಕೊಂಬೇಡಣ, ಡೈರೆಕ್ಟಾಗಿ ಕೋರ್ಟ್ಗೆ ಹೋಗೋಣ, ಸಿವಿಲ್ ಕೋರ್ಟ್ಗೆ ನಿನ್ನ ಡಿಫಮೇಷನ್ ಸೂಟ್ ಹಾಕೋಣ. ಯಾಕೆ ಅಂತಂದರೆ ನೀನು ಹಾಕಿದ್ರೇನೆ ನಾನು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡೋಕ್ಕಾಗೋದು. You should welcome me with the documents. Come on Ranganna, come on. ಬೇರೆ ಯಾರು ಅನ್ಕೊಂಡ್ಬಿಟ್ಟಿದ್ಯಾ? ಕುಮಾರಸ್ವಾಮಿ ಅನ್ಕೊಂಡ್ಬಿಟ್ಟಿದ್ಯಾ ಎದುರ್ಸಕ್ಕೆ? ಹಾಂ, ಬೊಮ್ಮಾಯಿ ನನ್ನ ಎದುರ್ಸಕ್ಕೆ ಬಾ, ಸಿದ್ದರಾಮಯ್ಯ ನನ್ನ ಎದುರ್ಸಕ್ಕೆ ನಾನು ಯಾರು ಅಲ್ಲ. ಬಾ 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 ಬಾ, ಹೋಗಲ್ಲ ಡಿಫಾಮೇಷನ್ ಫೈಲ್ ಮಾಡಿ ನಂಗೆ ನೋಟಿಸ್ ಕಳಿಸು. ನಿನ್ನ ಗಾನ ನಿನ್ನ ನಿಜವಾದ ರೂಪವನ್ನು ಕರ್ನಾಟಕಕ್ಕೆ ತೋರಿಸಿಲ್ಲ ಅಂತಂದರೆ ಏನಪ್ಪ ಅವಾಯ್ ಚಿಪ್ಲಿ ರಂಗಣ್ಣ, ಬೆನ್ಸು ಬಂಗಾರದ ಮಣ್ಣು ರೆಕಾರ್ಡ್ ಮಾಡ್ಕೋ, ಆನ್ ರೆಕಾರ್ಡ್ ಆಗ್ತಾ ಇದ್ದೀನಿ. ನಾನು ತೋರಿಸಿಲ್ಲ ಅಂತಂದರೆ ಕೆಂಪೇಗೌಡನ ವಂಶದ ಜಗದೀಶ್ನೇ ಅಲ್ಲ. ಓಕೆ, ಯಾರು ಎದುರಿಸ್ತೀಯ ರಂಗಣ್ಣ? ಚಾನಲಲ್ಲಿ ಹಾಕೊಂಬಾರ್ದು ಡಿಫಾಮೇಷನ್ ಕೇಸು, ಸೂಟ್ ಹಾಕ್ಬೇಕಲ್ಲ ಹೋಗ್ಬಿಟ್ಟು. ಲಾಯರ್ ಬೇಕಾದ್ರೆ ನಾನೇ ಕೊಡ್ತೀನಿ. ಹಾಂ, ಏನಾಗ್ಬಿಡ್ತ್ರಿ ಅಕ್ರಮ ಮಾಡೋರೆಲ್ಲ ಎದುರ್ಸಂಗೆ ಆಗ್ಬಿಟ್ರೆ ಕರ್ನಾಟಕದಲ್ಲಿ ನಮ್ಮಂಥವ್ರು ಬದುಕಕ್ಕಾಗ್ತದ? ಎಲ್ಲದಕ್ಕೂ ತೀರ್ಮಾನ ಮಾಡ್ಕೊಂಡೆ ಇಳಿದು ಫೀಲ್ಡ್ಗೆ ಇಳಿದಿರೋದು. ಓಕೆ, ನಿಮಗೆ ಚಾನಲಲ್ಲಿ ಹಾಕೋಣದ ಬದಲು ಸೂಟ್ ಹಾಕಿ ಇಲ್ಲಿ. ಓಕೆ, ನೋಟಿಸ್ ಕಳಿಸಿ, ಬೇರೆ ಯಾರಿಗೂ ಕಳ್ಸೋಕೆ ಹೋಗ್ಬಿಡಿ. ನಾನೇ ಕತ್ರು ಕರ್ಮ ಕಾರುಣ್ಯ. ಓಕೆ, ಈ ಎಲ್ಲದಕ್ಕೂ ಯಾವ ಚಾನಲ್ ಮೇಲೆ ಹಾಕೋಕೆ ಹೋಗ್ಬಿಡಿ. ನಿಂದು ನೂರು ಕೋಟಿ ಇದೆಯಾ ಹಾಕು, ನಿಂದು ಎಷ್ಟು ಕೋಟಿ ಇದೆ ಅಂತ ನಾನು ತೋರಿಸ್ತೀನಿ. ನಿನಗೆ ತಾಕತ್ತಿದ್ರೆ ನೂರು ಕೋಟಿ ಅಂತ ಹಾಕು. ನಿನ್ನ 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 ನಿಜವಾದ ಬಣ್ಣ ಕರ್ನಾಟಕಕ್ಕೆಲ್ಲ ಇಡೀ ಇಂಡಿಯಾಗೆ ತೋರಿಸ್ತೀನಿ, including your boss in Delhi. Thank you.